Hi all, welcome back to Premsi vlog YouTube channel. ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಕೊಡೋದನ್ನು ಮರಿಬೇಡಿ. ನಾವು ನಿನ್ನೆನೇ ಈವ್ನಿಂಗ್ ಅಮ್ಮನ ಮನೆಗೆ ಬಂದಿದ್ವಿ. ಇವತ್ತು ಗೊಡ್ಚಿಗೆ ಹೋಗ್ತಾ ಇದ್ವಿ. ನನ್ನ ತವ್ರ ಮನೆ ದೇವ್ರು ಬಂದ್ಬಿಟ್ಟು ವೀರಭದ್ರೇಶ್ವರ, ಗೊಡಚಿ ವೀರಭದ್ರೇಶ್ವರ. ಪ್ರತಿ ವರ್ಷ ರಕ್ಷಾಬಂಧನ ದಿವಸ ಮನೆ ಹತ್ರ ಇರುವಂತಹ ಶ್ರೀ ಮೌನೇಶ್ವರ ಜಾತ್ರಾ ಮಹೋತ್ಸವ ನಡೆಯುತ್ತೆ.
ಅಲ್ಲೇ
ಆ ಜಾತ್ರೆ ಟೈಮಲ್ಲಿ ನಮ್ಮ ಮನೆ ದೇವರಾದಂಥ ವೀರಭದ್ರೇಶ್ವರ ಪಲ್ಲಕ್ಕಿಲಿ ಹೋಗಿ ಬಂದಾದ್ಮೇಲೆ ನಾವು ಗೊಡಚಿಗೆ ಹೋಗಿ ಬರ್ತೀವಿ. ಸೊ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ಹೋಗ್ತಾ ಇದ್ದೀವಿ. ಅದಕ್ಕೆ ಅಂತಾನೆ ನಾವು ಹಿಂದಿನ ದಿವಸ ಈವ್ನಿಂಗ್ ಅಮ್ಮನ ಮನೆಗೆ ಬಂದ್ವಿ. ಮಾರ್ನಿಂಗ್ ಬೇಗನೆ ಎದ್ದು ಹೋದ್ರಾಯ್ತು ಅಂತ. ನಾವು ಊರು ಬಿಡೋಷ್ಟರಲ್ಲೇ ಫೈವ್ ಫೈವ್ ತರ್ಟಿ ಎಲ್ಲ ಆಗೋಯ್ತು. ಈ ಸಾರಿ ನಾವು ಯಾವ ಥರ ಹೋಗಿ ರೀಚ್ ಆದ್ವಿ ಅಂತಾನೆ ಗೊತ್ತಾಗ್ಲಿಲ್ಲ. ನನ್ನ husband three to four times ಟೀಗಂತ ನಿಂದಿಸಿದ್ರು ಈ ಸಾರಿ.
ನಾವು
ನಾವು ಹುನ್ಗುಂದಲ್ಲಿ ಸ್ಟಾಪ್ ಮಾಡಿಬಿಟ್ಟು ಅಲ್ಲೇ ಟಿಫಿನ ಮಾಡ್ಕೊಂಡ್ವಿ. ನಾವು ಪಡ್ಡನ್ನ ತೊಗೊಂಡ್ವಿ, ಅಮ್ಮ ಇಡ್ಲಿ ತೊಗೊಂಡ್ರು. ತುಂಬಾ ಚೆನ್ನಾಗಿತ್ತು. Thirty rupees plate idli, twenty five rupees plate paddu, five paddu ಕೊಡ್ತಾರೆ. ಫೋರ್ ಇಡ್ಲಿ, ತ್ರೀ ಆರ್ ಫೋರ್ ಇಡ್ಲಿನ ಕೊಟ್ಟಿದ್ರು. ತ ಚೆನ್ನಾಗಿತ್ತು ಟಿಫಿನ್ ಮಾತ್ರ. ಅಲ್ಲೇ ಟಿಫಿನ್ ಮಾಡಿಕೊಂಡು ನಾವು ನೆಕ್ಸ್ಟ್ ಅಮೀನ್ಗಡದಲ್ಲಿ ನಮ್ಮ ಹಸ್ಬೆಂಡ್ ಫ್ರೆಂಡ್ನ ಮೀಟ್ ಮಾಡಿಕೊಂಡು ಹೊರಟ್ವಿ. ಹೋದ ಸಾರಿ ಮಿನಿ ವ್ಲಾಗ್ನ ಹಾಕಿದಾಗ ಅವರು ಕಾಲ್ ಮಾಡಿ ಕೇಳಿದರು, ಅಮೀನ್ಗಡದ ಮೇಲೆ ಹೋಗಿದ್ದೀರಾ, ಮೀಟ್ ಮಾಡಿಲ್ಲ ಅಂತ. ಹಾಗಾಗಿ ಅವ್ರನ್ನ ಮೀಟ್ ಮಾಡಿಕೊಂಡು ಹೊರಟ್ವಿ. ಅವ್ರದ್ದು ಆ್ಯಕ್ಚುಲಿ ಒಂದು ವಿಡಿಯೋ ಕ್ಲಿಪ್ನ ತೊಗೊಳೋದೇ ಮರ್ತ್ಬಿಟ್ಟಿದ್ದೀನಿ. ಅವರು ನಮಗೆ ಲಿಂಗ್ಸೂರಲ್ಲಿ ನಾವು ಫಾರ್ಮಸಿ ಸ್ಟಡಿ ಮಾಡ್ತಾ ಇರುವಾಗ ಬಸ್ಸಲ್ಲಿ ಫ್ರೆಂಡ್ ಆಗಿರುವಂಥದ್ದು.
ಅಲ್ಲಿ
ಅವ್ರನ್ನ ಮೀಟ್ ಮಾಡಿಕೊಂಡು ನಾವು ನೆಕ್ಸ್ಟ್ ಹೊರಟ್ವಿ. ಹೋಗೋ ದಾರಿಲಿ ರೋಡ್ ಸೈಡಲ್ಲಿ ಹಣ್ಣುಗಳನ್ನು ಮಾರ್ತಾ ಇದ್ರು, ಫ್ರೆಶ್ ಫ್ರೂಟ್ಸ್ ಅವೆಲ್ಲ. ಹಿಂದ್ಗಡೆ ತೋಟ ಇದೆ, ಅಲ್ಲಿಂದ ಹರ್ಕೊಂಡು ಬಂದು ಫ್ರೆಶ್ ಆಗಿರೋ ಹಣ್ಣುಗಳಿವೆಲ್ಲ. ಬಟ್ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಒಂದು ಬುಟ್ಟಿಗೆ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಏನೋ ಹೇಳ್ತಾ ಇದ್ರು. ನಮ್ಮಮ್ಮ ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಕಾಲು ಇಳಿದು ಬಂದಿದ್ದೀವಿ ಅಂತ ತುಂಬ ರೇಟ್ ಹೇಳ್ತಾ ಇದ್ದೀರಾ ಅಂತ. ಅಲ್ಲೇನೋ ನಮ್ಗೆ ರೇಟ್ ಗಿಟ್ಲಿಲ್ಲ, ಹಾಗಾಗಿ ನಾವು ಮುಂದ್ಗಡೆ ಬಂದ್ವಿ. ಅಲ್ಲಿ ಇವರು ಒಂದು ಒಳ್ಳೆ ರೇಟಿಗೆ ಕೊಟ್ಟರು. ಒಂದು ಬುಟ್ಟಿ ಪೇರ್ಲೆ ಹಣ್ಣು ಮತ್ತು ದಾಳಿಂಬ್ರೆ ಹಣ್ಣು ತೊಗೊಂಡು.
ದಾಳಿ
ದಾಳಿಂಬ್ರೆ ಹಣ್ಣು ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಅಮ್ಮ ಫಸ್ಟ್ ಟೇಸ್ಟ್ ನೋಡು ಅಂತ ಹೇಳಿದರು. ಟೇಸ್ಟ್ ನೋಡಿದ್ವಿ, ಚೆನ್ನಾಗಿತ್ತು. ದಾಳಿಂಬ್ರೆ ಹಣ್ಣು ಕೂಡ ಚೆನ್ನಾಗಿತ್ತು. ಆ್ಯಂಡ್ ಪೇರ್ಲೆ ಹಣ್ಣನ್ನು ಕೂಡ ಅಲ್ಲೇ ಕಟ್ ಮಾಡಿಸ್ಕೊಂಡು ಉಪ್ಪು ಖಾರನ ಹಾಕ್ಸ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು ಎರಡು ಹಣ್ಣು ತೊಗೊಂಡು ನಾವು ನೆಕ್ಸ್ಟ್ ಡೈರೆಕ್ಟಾಗಿ ಗೊಡ್ಚಿಗೆ ಬಂದ್ವಿ. ಇವತ್ತು ಮಂಗಳವಾರ, ದೇವರ ವಾರ. ಆ್ಯಕ್ಚುಲಿ ನಾವು ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ ಟೆಂಪಲ್ಲು. ಆ್ಯಕ್ಚುಲಿ ನಾವು ಮಂಗಳವಾರ ಬರೋದಿಲ್ಲ, ಪ್ರತಿ ವರ್ಷ ಬಂದ್ರೂ ಸೋಮವಾರ ಬುಧವಾರ ಆ ಥರ ಬರ್ತಾಯಿದ್ವಿ. ಬಟ್ ಈ ಸಲ ದಿಢೀರನೆ ನಾವು ಫಿಕ್ಸ್ ಮಾಡಿಕೊಂಡು ಬಂದಿರೋದು ದೇವ್ರಿಗೆ. ನಾವು ಸ್ವಲ್ಪ ಶಾಪ್ ಕೂಡ ಕ್ಲೋಸ್ ಮಾಡೋಕ್ಕಾಗಲ್ಲ ನೆಕ್ಸ್ಟ್ ಅಂತ ದಿಢೀರಂತ ಬಂದ್ವಿ. ಅಷ್ಟೊಂದು ರಶ್ ಇರಲಿಲ್ಲ. ನಾವು ನಾವು ದೇವಸ್ಥಾನ ಒಳಗೆ ಹೋಗೋಕ್ಕಿಂತ ಮುಂಚೆ ಹುಲ್ಪಿನ ಕೊಟ್ಟು ಹೋಗ್ತೀವಿ. ಹುಲ್ಪಿ ಅಂತಂದರೆ ಅಕ್ಕಿ, ಬೇಳೆ, ಬೆಲ್ಲ ಈ ಥರ ನಮಗೆ ಕೈಲಾದಷ್ಟು ಕೊಟ್ಟು ಹೋಗೋದು. ಅವರು ಅದನ್ನು ಪ್ರಸಾದಕ್ಕೆ ಅಂತ ಯೂಸ್ ಮಾಡ್ತಾರೆ. ಕೊಟ್ಬಿಟ್ಟು ಒಳಗಡೆ ಹೋದ್ವಿ. ಇವತ್ತು ನನ್ನ ಹರಕೆ ಇತ್ತು, ನಾನೊಂದು ಒಂದು ಹರಕೆ ಈಡೇರಿತ್ತು, ಅದನ್ನು ತೀರಿಸೋದಿತ್ತು. ದೀಡ್ ನಮಸ್ಕಾರ ಹಾಕಬೇಕಾಗಿತ್ತು. ನಾ ದೀಡ್ ನಮಸ್ಕಾರ ಹಾಕಿಬಿಟ್ಟು ನೆಕ್ಸ್ಟ್ ಕಾಯಿ ಒಡ್ಸ್ಕೊಂಡ್ವಿ. ಅಲ್ಲೇ ದೇವರಿಗೆ ಅಭಿಷೇಕ ಮಾಡಿಸ್ಲಿಕ್ಕೆ ಪಾವತಿನ ತೊಗೊಂಡು ದೇವಸ್ಥಾನ ಒಳಗಡೆ ಹೊರಟ್ವಿ.
ದೇವ್ರದ್ದು ಕ್ಯೂ ಕೂಡ ಇತ್ತು. ಕ್ಯೂವಲ್ಲಿ ನಿಂತ್ಕೊಂಡು ಆರಾಮಾಗಿ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ.
ಇವತ್ತು ದೇವರ ಹರಕೆ ತೀರಿಸಿದ್ನಲ್ಲ, ಹಾಗಾಗಿ ಹೊಸ ಬಟ್ಟೆನ ಮಾಡಬೇಕಂತೆ ಅಮ್ಮ ಹೊಸ ಬಟ್ಟೆನ ತೊಗೊಂಡು ಬಂದಿದ್ರು. ತಂಗಿ ಅರಿಶಿನ ಕುಂಕುಮ ಕೊಟ್ಟು ಬಟ್ಟೆನ ಕೊಟ್ಬಿಟ್ಟು ಆರತಿನ ಮಾಡಿದ್ಲು. ಗುಡಿಲೇ ಪ್ರಸಾದ ಅಂತ ಲಾಡು ಕೊಡ್ತಾರೆ. ಲಾಡನ್ನ ತೊಗೊಂಡು ಬಂದು ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ.
ಟ್ವೆಲ್ ಟ್ವೆಲ್ ತರ್ಟಿಗೆಲ್ಲ ಪ್ರಸಾದ ಸ್ಟಾರ್ಟ್ ಆಗುತ್ತೆ ಅಲ್ಲಿ ದೇವಸ್ಥಾನದಲ್ಲಿ. ಹಾಗಾಗಿ ಪ್ರಸಾದಕ್ಕೆ ಅಂತ ಹೊರಟ್ವಿ. ಅಲ್ಲಿ ಕೂಡ ಕ್ಯೂ ಇತ್ತು, ಬಟ್ ಅಷ್ಟೊಂದು ರಶ್ ಇರಲಿಲ್ಲ. ಇವತ್ತು ಪ್ರಸಾದಕ್ಕೆ ಅಂತ ಬದನೆಕಾಯಿ ಪಲ್ಯ, ಗೋಧಿ ಹುಗ್ಗಿ ಮತ್ತು ಅನ್ನ ಸಾಂಬಾರನ್ನ ಮಾಡಿಸಿದ್ರು. ತುಂಬ ಚೆನ್ನಾಗಾಗಿತ್ತು. ಪ್ರಸಾದ ಮಾಡಿಕೊಂಡು ನಮಗೆ ಕೈಲಾದಷ್ಟು ಪ್ರಸಾದಕ್ಕೆ ದೇಣಿಗೆನ ಕೊಟ್ಟು ಬಂದ್ವಿ. ನಾವು ಹೊರಗಡೆ ಬಂದು ಅಲ್ಲಿ ವಿಭೂತಿ, ಕುಂಕುಮ, ಕುಂಕುಮದ ಬರಣಿ ಇರಲಿಲ್ಲ ನನಗೆ ಶಾಪ್ಗೆ ಅಂತ ಕುಂಕುಮದ ಬರಣಿ ಅದನ್ನೆಲ್ಲ ತೊಗೊಂಡು ನಾವು ವಾಪಸ್ ಹೊರಟ್ವಿ.
ಈ ಸಾರಿ ಅಂತೂ ತುಂಬ ಚೆನ್ನಾಗೇ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ನಾವು ಪ್ರತಿ ಸಲ ಹೋದಾಗಲೂ ತುಂಬ ರಶ್ ಇರ್ತಿತ್ತು ಆ್ಯಂಡ್ ತುಂಬ ನಮಗೆ ಟೈಮ್ ಆಗುತ್ತೆ ಅನ್ನೋ ಭಯದಲ್ಲಿ ನಾವು ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಬರ್ತಿದ್ವಿ. ಬಟ್ ಈ ಸಾರಿ ಆರಾಮ್ಸೆ ಹೋಗಿ ಆರಾಮ್ಸೆ ವಾಪಸ್ ಬಂದ್ವಿ.
ನಾವು ವಾಪಸ್ ಊರು ಬಿಡೋಷ್ಟರಲ್ಲೇ ನಿಯರ್ಲಿ ಒಂದು ತ್ರೀ ಓ ಕ್ಲಾಕ್ ಏನೋ ಆಗಿತ್ತು. ಬೇಗನೆ ಬಂದುಬಿಟ್ವಿ ಆ್ಯಕ್ಚುಲಿ. ಅಂದರೆ ನಾವೊಂದು ಸ್ವಲ್ಪ ಅಲ್ಲಿ ನಾವು ಅಂಗಡೀಲಿ ಏನಾದ್ರು ತೊಗೊಳೋದಿತ್ತು, ಬಳೆ ಗಿಳೆ ಎಲ್ಲ ನೋಡ್ತಾ ಇದ್ವಿ. ಅಲ್ಲೇ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ನಾವು ಇನ್ನೂ ತುಳಸಿಗಿರಿ ಹೋಗಿ ಆಂಜನೇಯ ಟೆಂಪಲ್ ನೋಡ್ಕೊಂಡು ಹೋಗಬೇಕು. ಅಮ್ಮ ಮನೆಯಲ್ಲಿ ಚಕ್ಲಿ, ಚುರ್ಮರಿ, ಉಂಡಿ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಆ ವೆದರ್ಗೆ, ಆ ಮಳೆಗೆ ಚಕ್ಲಿ ಕರೆಕ್ಟ್ ಕಾಂಬಿನೇಷನ್ ಆಗಿತ್ತು. ಆರಾಮ್ಸೆ ತಿಂತಾ ವಾಪಸ್ ಹೋಗ್ತಾ ಇದ್ವಿ. ಆ್ಯಂಡ್ ಇಲ್ಲಿ ನಾವು ನೆಕ್ಸ್ಟು ತುಳಸಿಗಿರಿ ಆಂಜನೇಯ ಟೆಂಪಲ್ಗೆ ಬಂದ್ವಿ. ಇಲ್ಲಿ ಹೋದ ಸಾರಿನೇ ಬರಬೇಕಾಗಿತ್ತು. ನನಗೆ ನನ್ನ ಫ್ರೆಂಡ್ ಹೇಳಿದ್ದು ಇದು, ಅವಳು ಇಲ್ಲೇ ಸ್ಟಡಿ ಮಾಡ್ತಾ ಇದ್ಲು. ಹೋದ ಸಾರಿ ಬರ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಈ ಸಲ ಫ್ರೀ ಮಾಡಿಕೊಂಡು ಇನ್ನೂ ಬೇಕಾದಷ್ಟು ಟೈಮ್ ಇತ್ತು. ನನ್ನ ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ಬೇಕಾದಷ್ಟು ಟೈಮ್ ಇದೆ ಆರಾಮ್ಸೆ ನೋಡು ಅಂತ. ಅಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ವಾಪಸ್ ಹೊರಟ್ವಿ. ತುಂಬಾ ಪ್ರಶಾಂತವಾಗಿತ್ತು ದೇವಸ್ಥಾನ. ಆರಾಮ್ಸೆ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದಷ್ಟು ಫೋಟೋಸ್ ಕ್ಲಿಕ್ ಮಾಡಿಸ್ಕೊಂಡು ವಾಪಸ್ ಹೊರಗಡೆ ಬಂದ್ವಿ. ತುಂಬ ಮಳೆ ಬರ್ತಾ ಇತ್ತು. ಆ ಮಳೆಗೆ ಆ ದೇವಸ್ಥಾನ, ಆ ವೆದರು ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ನಾವು ನೆಕ್ಸ್ಟು ಹುನಗುಂದಕ್ಕೆ ಬಂದ್ವಿ ಡೈರೆಕ್ಟಾಗಿ. ಹೋದ ಸಾರಿ ಬಂದಾಗ ಇಲ್ಲಿ ಸಮೋಸ ಟ್ರೈ ಮಾಡಿದ್ವಿ. ಸಮೋಸ ಮತ್ತು ವಡಾಪಾವ್ ತುಂಬ ಚೆನ್ನಾಗಿತ್ತು. ಅದೇ ಪಾಯಿಂಟ್ಗೆ ಸ್ಟಾಪ್ ಮಾಡಿದ್ವಿ, ಬಟ್ ಅವ್ರು ಇನ್ನೂ ಬಂದಿರಲಿಲ್ಲ. ನಾವು ಫೋರ್ ಓ ಕ್ಲಾಕ್ ಏನೋ ಆಗಿತ್ತು ಅನಿಸುತ್ತೆ ನಾವಿಲ್ಲಿಗೆ ಬಂದಾಗ. ಈ ಸಮೋಸ ಅಷ್ಟೊಂದು ಟೇಸ್ಟ್ ಇರಲಿಲ್ಲ, ಸಾಸೇ ಇರಲಿಲ್ಲ, ಬರೀ ಪುದೀನ ಚಟ್ನಿ ಒಂದು ಕೊಟ್ಟಿದ್ದರು. ನಮ್ಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಅಲ್ಲಿಂದ ನೆಕ್ಸ್ಟ್ ಅಲ್ಲೇ ಒಂದು ಟೀ ಪಾಯಿಂಟ್ ಇರುತ್ತೆ, ಆ ಟೀ ಕುಡಿಲಿಕ್ಕೆ ಅಂತ ನಾವು ಹೋದ್ವಿ. ಅಲ್ಲಿ ನಮ್ಮ ಹಸ್ಬೆಂಡು kachori ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿದ್ರಂತೆ. ಅಲ್ಲಿ ಇವರಿಗೆ ಏನಾದ್ರು ತೊಗೊಳಕ್ಕೆ ಹೋಗ್ತಾರೆ ಅಂದರೆ ನಿಮ್ಮ ಹತ್ರ ಏನು ಫೇಮಸ್ ಇದೆ ಅಂತ ಕೇಳಿ ತೊಗೋತಾರೆ ಅವರು. kachori ಫೇಮಸ್ ಇತ್ತಂತೆ. ನಿಜ kachori ತುಂಬ ಚೆನ್ನಾಗಿತ್ತು. ಓನ್ಲಿ ಟ್ವೆಂಟಿ ರುಪೀಸಲ್ಲಿ ಕಚೋರಿನ ತಿನ್ಕೊಂಡು ಆ್ಯಂಡ್ ಅಲ್ಲೇ ಒಂದು ಬಿಸಿ ಬಿಸಿ ಟೀನ ಕುಡ್ಕೊಂಡ್ವಿ. ಆ ಈವ್ನಿಂಗ್ ಇತ್ತಲ್ಲ, ಚಳಿ ಇತ್ತಲ್ಲ, ನಮ್ಗೆ ಏನು ತಿಂದರೂ ಇನ್ನೂ ತಿನ್ಬೇಕು ಅನಿಸ್ತಾ ಇತ್ತು ಆ ವೆದರಿಗೆ. ಅಷ್ಟೊಂದು ಕೂಲಾಗಿತ್ತು ವೆದರು. ನಾವು ಟೀನ ಕುಡ್ಕೊಂಡು ನೆಕ್ಸ್ಟು ವಾಪಸ್ ಊರಿಗೆ ಹೊರಟ್ವಿ.
ಮಸ್ಕಿಲಿ ಬಳಗಾನೂರಿಗೆ ಹೋಗೋ ರೂಟಿಗೆ ಒಬ್ಬ ಅಕ್ಕ ಹಣ್ಣು ಮಾರ್ತಾ ಇರ್ತಾರೆ. ಅಲ್ಲಿ ಸೀತಾಫಲ ಹಣ್ಣನ್ನ ತೊಗೊಂಡ್ವಿ. ನಮ್ಮ ಹಸ್ಬೆಂಡ್ಗೆ ಸೀತಾಫಲ ಹಣ್ಣು ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅಮ್ಮ ಹೇಳೋದು ಸೀತಾಫಲ ಹಣ್ಣನ್ನ ತೊಗೊಂಡ್ರು. ನಾವು ಸಿಕ್ಸ್ ಸಿಕ್ಸ್ ತರ್ಟಿಗೆಲ್ಲ ಮನೆಗೆ ರೀಚ್ ಆದ್ವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನು ಮರಿಬೇಡಿ. Thank you.